Hello friends, welcome back to GRUHINIYA KALIKE. Friends, ಇದನ್ನು ನಾನು marigold ಅಂದರೆ ಚೆಂಡು ಹೂವಿನ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ಕೊಡ್ತೀನಿ. ನಾವು ಚೆಂಡು ಹೂವನ್ನು ಯಾವ ರೀತಿ ಬಳಸೋದ್ರಿಂದ ನಮಗೆ ಅದರಿಂದ ಏನೇನು ಆರೋಗ್ಯಕರ ಬೆನಿಫಿಟ್ ಸಿಗುತ್ತೆ ಅಂತ ತಿಳ್ಕೊಳ್ಳೋಣವಾ. ಚೆಂಡು ಹೂವನ್ನ ನಾವು ಬಳಸೋದ್ರಿಂದ ಕಿಡ್ನಿ ಸ್ಟೋನನ್ನು ಒಂದು ಕರಗಿಸುವಂತಹ ಒಂದು ದಿವ್ಯ ಶಕ್ತಿ ಚೆಂಡು ಹೂವಿಗಿದೆ. ಹೇಗೆಂದರೆ ಮೂತ್ರಪಿಂಡದ ಕಲ್ಲು ಸಮಸ್ಯೆಗೆ ಇದು ಒಂದು ಒಳ್ಳೆಯ ಪರಿಹಾರ ಅಂತಲೇ ಹೇಳ್ಬೋದು. ಈ ಹೂವಿನ ಎಲೆಯಿಂದ ಕಷಾಯ ತಯಾರಿಸಿ ಕೆಲವು ದಿನಗಳು ಸೇವಿಸೋದ್ರಿಂದ ಹರಳುಗಳು ಅಂದರೆ ಕಿಡ್ನಿ ಸ್ಟೋನ್ಗಳು ಕರಗಿ ಶರೀರದಿಂದ ಹೊರಹೋಗುತ್ತೆ. ಇನ್ನು ಹೊಟ್ಟೆಯ ಸೋಂಕಿನ ವಿರುದ್ಧ ಹೋರಾಟ ಮಾಡುತ್ತದೆ ಈ marigold. ಬಿಸಿ ನೀರಿನಲ್ಲಿ ಚೆಂಡು ಹೂವನ್ನು ಹಾಕಿ ಚೆನ್ನಾಗಿ ಕುದಿಸಿ ಆರಿಸಿ ಶೋಧಿಸಿಕೊಂಡು ಕುಡಿಯೋದ್ರಿಂದ ಹೊಟ್ಟೆಯ ಸೋಂಕು ಹಾಗೂ ಹೊಟ್ಟೆ ನೋವು ನಿವಾರಣೆ ಆಗುತ್ತದೆ. ತ್ವಚೆಗೆ ಬಹಳಷ್ಟು ಅನುಕೂಲಕಾರಿ marigold. ವಿಶೇಷವಾಗಿ ಚರ್ಮದ ಮೇಲೆ ಗುಳ್ಳೆಗಳನ್ನು ಹೊಂದಿರುವವರು, ಇಸುಬು, ತೊನ್ನು ಇತ್ಯಾದಿ ಸಮಸ್ಯೆಗಳಿಂದ ಬಳಲುತ್ತಿರುವವರು ಚೆಂಡು ಹೂವಿನ ರಸವನ್ನು ತಮ್ಮ ಚರ್ಮವ್ಯಾಧಿಯಲ್ಲಿ ಬಳಸಬಹುದು. ಈ ರೀತಿ ಮಾಡೋದ್ರಿಂದ ಚರ್ಮವ್ಯಾಧಿಯ ಸಮಸ್ಯೆ ಸಹ ನಿವಾರಣೆ ಆಗುತ್ತೆ. ಇನ್ನು ಕೈಕಾಲು ಹಿಡಿದುಕೊಳ್ಳುವುದು ಮತ್ತು ಮಾಂಸಖಂಡಗಳ ಸೆಳೆತ ದೂರವಾಗುತ್ತದೆ. ಚೆಂಡು ಹೂವಿನ ಚಹಾ ಸೇವಿಸೋದ್ರಿಂದ ಕೈಕಾಲುಗಳು ಹಿಡಿದುಕೊಳ್ಳುವುದು ನಿವಾರಣೆ ಆಗುತ್ತದೆ. ಉರಿಯೂತ ನಿವಾರಣೆಗೆ ಚೆಂಡು ಹೂವು. ಚೆಂಡು ಹೂವಿನ ದಳಗಳನ್ನು ಉರಿಯೂತದಿಂದ ಕಡಿಮೆ ಮಾಡಲು ಒಂದು ಅಂಶವನ್ನು ಹೊಂದಿದೆ. ಸೊ ಯಾರಿಗಾದ್ರೂ ಉರಿಯೂತ ಇದ್ರೆ, ಪಾದಗಳು ಉರಿಯೂತ ಇದ್ರೆ ಅಂಥವರು, ಅದರಲ್ಲೂ ದೊಡ್ಡ ಕರುಳಿನಲ್ಲಿ ಉಂಟಾಗುವ ಉರಿಯೂತದ ಕಾಯಿಲೆಗಳನ್ನು ಗುಣಪಡಿಸಲು ಈ ಚೆಂಡು ಹೂವನ್ನು ಬಳಸಲಾಗುತ್ತದೆ. ಇನ್ನು ಬಾಯಿಯಲ್ಲಿರುವ ಕೀಟಾಣುಗಳನ್ನು ಕೊಲ್ಲುತ್ತದೆ ಈ ಚೆಂಡು ಹೂವು. ಚೆಂಡು ಹೂವನ್ನು ಅತಿಯಾಗಿ ಟೂತ್ ಪೇಸ್ಟ್ ಹಾಗೂ ಮೌತ್ ವಾಶ್ಗಳಲ್ಲಿ ಬಳಸಲಾಗುತ್ತದೆ. ಈ ಹೂವಿನಲ್ಲಿರುವ ಕೀಟನಾಶಕ ಗುಣ ಬಾಯಿಯಲ್ಲಿರುವ ಹಾನಿಕಾರಕ ಕೀಟಗಳನ್ನು ಕೊಂದು ಆರೋಗ್ಯವನ್ನು ಕಾಪಾಡುತ್ತೆ. ಹಲ್ಲು ನೋವನ್ನು ನಿವಾರಿಸುತ್ತದೆ ಚೆಂಡು ಹೂವು. ಹಲ್ಲು ನೋವಿನ ಸಮಯದಲ್ಲಿ ಚೆಂಡು ಹೂವಿನ ದಳಗಳಿಂದ ಮಾಡಿದ ಟೀಯನ್ನು ಕುಡಿಯೋದ್ರಿಂದ, ಅಂದರೆ ಆರಿಸಿ ತಣ್ಣಗಾದ ಮೇಲೆ ಸೇವಿಸೋದ್ರಿಂದ ಅಥವಾ ಸೇವಿಸಬಹುದು, ಅಥವಾ ಆ ನೀರಿನಿಂದ ಬಾಯಿ ಮುಕ್ಕಳಿಸಿದರೆ ಹಲ್ಲು ನೋವು ನಿವಾರಣೆ ಆಗುತ್ತೆ. ಇನ್ನು ಬಾಯಿಯ ಹುಣ್ಣು ಹಾಗೂ ಗಂಟಲು ನೋವನ್ನು ಸಹ ನಿವಾರಿಸುತ್ತದೆ ಈ ಚೆಂಡು ಹೂವು. ಆಂಟಿಸೆಪ್ಟಿಕ್ ಗುಣ ಹೊಂದಿರುವಂತಹ ಈ ಹೂವಿನ ಟೀ ಕುಡಿಯೋದ್ರಿಂದ ಬಾಯಿ ಹುಣ್ಣು ಹಾಗೂ ಗಂಟಲು ನೋವು ಸಹ ನಿವಾರಣೆ ಆಗುತ್ತೆ. ಇನ್ನು ವೃದ್ಧಾವಸ್ಥೆಯ ಲಕ್ಷಣಗಳು ಕಾಣಿಸಿಕೊಳ್ಳೋದಿಲ್ಲ. ಇದು ನಿಮ್ಮ ತ್ವಚೆಯನ್ನು ಹೈಡ್ರೇಟ್ ಆಗಿಡುತ್ತೆ. ಇದರಿಂದ ವಯಸ್ಸಿಗೂ ಮುನ್ನ ಯಾವುದೇ ರೀತಿಯ ವೃದ್ಧಾಪ್ಯ ಲಕ್ಷಣಗಳು ಕಾಣಿಸೋದಿಲ್ಲ. ಅಂದರೆ ಮುಖ ಸುಗ್ಗಟ್ಟುವಿಕೆ ಈ ಥರದ್ದೇನು ಕಾಣಿಸೋದಿಲ್ಲ. ಇನ್ನು ಕಿವಿ ನೋವು ನಿವಾರಕವಾಗಿ ಸಹ ಇದನ್ನು ಬಳಸಲಾಗುತ್ತದೆ. ಕಿವಿ ನೋವಿನಿಂದ ಯಾರಾದರೂ ಬಳಲುತ್ತಿದ್ರೆ ಇದನ್ನು ಚೆಂಡು ಹೂವಿನ ಗಿಡದ ಎಲೆಗಳ ರಸವನ್ನು ಕಿವಿಗೆ ಹಾಕೋದ್ರಿಂದ ಕಿವಿ ನೋವು ಸಹ ನಿವಾರಣೆ ಆಗುತ್ತೆ. ಕಿವಿ ನೋವು ಇದ್ದವರು ಚೆಂಡು ಹೂವಿನ ಎಲೆಯ ಒಂದು ರಸವನ್ನು 2 ಹನಿ ಕಿವಿ ನೋವಿಗೆ ಯಾವ ಕಡೆ ಕಿವಿ ನೋವು ಇರುತ್ತೆ ಅಲ್ಲಿಗೆ ಹಾಕೋದ್ರಿಂದ ಕಿವಿ ನೋವು ಸಹ ನಿವಾರಣೆ ಆಗುತ್ತೆ. ಇನ್ನು ಮೂಗಿನಿಂದ ಆಗುವಂತಹ ರಕ್ತಸ್ರಾವವನ್ನು ನಿಲ್ಲಿಸುತ್ತದೆ ಈ ಚೆಂಡು ಹೂವಿನ ರಸ.
ಹೇಗಾದರೂ ಮೂಗಿನಿಂದ ರಕ್ತಸ್ರಾವ ಆಗುತ್ತಿದ್ರೆ ಚೆಂಡು ಹೂವಿನ ಎಲೆಗಳ 2 ಹನಿ ರಸವನ್ನು ಮೂಗಿನ ಹೊಳೆಗೆ ಹಾಕಿ, ಇದರಿಂದ ಮೂಗಿನಲ್ಲಿ ಬರುವಂಥ ರಕ್ತಸ್ರಾವ ನಿಂತು ಹೋಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಚೆಂಡು ಹೂವಿನ ದಳದಿಂದ, ಚೆಂಡು ಹೂವಿನ ಎಲೆಯಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ. ನಾವು ಪೂಜೆಗೆ ಬಳಸೋದಕ್ಕೆ ಮಾತ್ರ ಅಲ್ಲದೆ ಚೆಂಡು ಹೂವಿನ ಈ ರೀತಿ ಸಹ ಉಪಯೋಗಿಸಿದ್ರೆ ನಮಗೆ ಎಷ್ಟೊಂದು ಬೆನಿಫಿಟ್ ಸಿಗುತ್ತೆ ಅಲ್ವಾ. ಸೊ ತಡ ಮಾಡಬೇಡಿ, ಚೆಂಡು ಹೂವು ಸಿಕ್ಕಿದ್ರೆ ಈ ರೀತಿ ಬೆನಿಫಿಟ್ಸನ್ನು ಪಡ್ಕೊಳ್ಳಿ friends. Thank you for watching. Thank you.